Guys, good morning, welcome back to another vlog. ಇವತ್ತು ಇಪ್ಪತ್ತೈದನೇ ತಾರೀಕು, ಮಂಗಳವಾರ ಗೈಸ್. ಸೊ ಟೈಮ್ ಆಗಿದೆ ಹತ್ರ ಹತ್ರ ಏಳು ಮೂವತ್ತೆಂಟು ಗೈಸ್. ನಂದು ಬೆಳಿಗ್ಗೆದ್ದು ಬ್ರಷ್ ಮಾಡಿ ಫ್ರೆಶ್ ಅಪ್ ಎಲ್ಲ ಆಗಿ ಆಯಿತು. Because ಇಲ್ಲಿ ನಮ್ಮದು ದೇವಸ್ಥಾನಕ್ಕೊಂದು ನಿನ್ನೆ ಹೂ ತೊಗೊಂಡು ಬಂದಿದ್ದೆ, ಒಂದು ಚೆಂಡು ಹೂ ಕೊಡುವ ಅಂತೇಳಿ, ಕೈ ಮುಗ್ದು ಬರುವ ಅಂತೇಳಿ. ಸೊ ನಾಳೆ ಸರ್ಜರಿ ಇದೆ, ಅದಕ್ಕಿಂತ ಮುಂಚೆ ನಮ್ಮ ದೈವಕ್ಕೊಂದು ಕೈ ಮುಗ್ದು ಹೋಗುವ ಅಂತೇಳಿ. ಹಾಗಾಗಿ ದೊಡ್ಡಮ್ಮ ನಾನು ಬರಲಿಕ್ಕೆ ಹೇಳಿದೆ, ದೊಡ್ಡಮ್ಮ ಎದ್ದಿದ್ದಾರಂತೆ. ಸೊ ಹೋಗಿ ಕೈ ಮುಗ್ದು ಹೂ ಇಟ್ಟು ಕೈ ಮುಗ್ದು ಬರುವ ಅಂತ ಹೇಳಿದ್ದೇನೆ. ಆ್ಯಂಡ್ ನಮ್ಮದು ಗ್ಯಾಸ್ ಕೂಡ ಮುಗ್ದಿದೆ ಗೈಸ್, ನಿನ್ನೆ ಮುಗ್ದಿದೆ. ಬಿಸಿ ನೀರು ಕುಡಿತಾ ಇದ್ದಾರೆ, ಬಿಸಿ ಬಿಸಿ ಇದೆ. ಗ್ಯಾಸ್ ಕೂಡ ಮುಗ್ದಿದೆ. ಆ್ಯಂಡ್ ನಾಳೆ ಸರ್ಜರಿಗೆ ಹೋದರೆ ಅಜ್ಜಿ ಒಬ್ಬರಲ್ಲ, ಅಜ್ಜಿಗೆ ನೀರು ಬಿಸಿ ಮಾಡಲಿಕ್ಕಾಗಲಿ ಅಥವಾ ಒಂದು ಬೆಳಿಗ್ಗೆ ನೆಕ್ಸ್ಟ್ ಡೇ ಬೆಳಿಗ್ಗೆ ಚಹಾ ಮಾಡಿ ಯಾರ ಜೊತೆನಾದರೂ ಇಟ್ಟು ಕೊಡಲಿಕ್ಕಾಗಲಿ ಗ್ಯಾಸ್ ಬೇಕಾಗುತ್ತಲ್ಲ. ಸೊ ಹಾಗಾಗಿ ಗ್ಯಾಸ್ ಬುಕ್ ಮಾಡಿದೆ ನಾನು. ನಿನ್ನೆ ಸೋಮವಾರ ಆಗಿರೋದ್ರಿಂದ ನಮ್ಮ ಸೈಡ್ ಬಂದಿತ್ತು. ಇವತ್ತು ನಾವೇ ಗ್ಯಾಸ್ ತೊಗೊಂಡು ಅಲ್ಲಿಗೆ ಹೋಗಬೇಕು. ಅವರು ಉಜಿರೆಗೆ ಬರುವಾಗ ನಾವು ಹೋಗಬೇಕಾಗುತ್ತೆ. ಸೊ ಹಾಗಾಗಿ ಗ್ಯಾಸ್ ಇಲ್ಲೇ ಹೊರಗಡೆ ಅಮ್ಮನ ಜೊತೆ ತೆಗೆದು ಇಡಿಸಿದೆ, ಅದೊಂದು ಮಾಡು ಅಂತೇಳಿ. ಆ್ಯಂಡ್ ಉಜಿರೆ ಟೆಂಪಲ್ ಕೂಡ ಹೋಗಬೇಕು ಅಂದ್ಕೊಂಡಿದ್ದೆ, ಹೋಗೋಕ್ಕಾಗಿಲ್ಲ. ಸೊ ಇವತ್ತು ಮಾರ್ನಿಂಗ್ ಆರ್ ಈವ್ನಿಂಗ್ ಹೋಗ ಹೋಗ್ತೇನೆ ನಾನು. ಆ್ಯಂಡ್ ಈ ವ್ಲಾಗ್ನ ಆದಷ್ಟು ಇವತ್ತೇ ಅಪ್ಲೋಡ್ ಮಾಡಲಿಕ್ಕೆ ನೋಡ್ತೇನೆ. ಸೊ ನಾಳೆ ಸರ್ಜರಿ, ಇಷ್ಟೊತ್ತಿಗೆ ಹೋಗ್ತಾ ಇರ್ತೇವೆ ನಾವು ಹಾಸ್ಪಿಟಲ್ಗೆ. So hope for the best guys, ಎಲ್ಲ ಒಳ್ಳೆಯದಾಗುತ್ತೆ ಅನ್ನೋದು ಒಂದು ಪಾಸಿಟಿವ್ ವೈಬ್ ಇದೆ ಮನಸ್ಸಲ್ಲಿ. ಸೊ ನಾನು ಬಿಸಿ ನೀರು ಕುಡಿತೇನೆ, ದೊಡ್ಡಮ್ಮ ಬರಲಿ, ದೊಡ್ಡಮ್ಮ ಬಂದ ನಂತರ ನಾನು ಸಿಗ್ತೇನೆ ಗೈಸು. ಅಮ್ಮ ಬೆಳಿಗ್ಗೆ ಎಂತ ಬ್ರೇಕ್ಫಾಸ್ಟು, ಬಜ್ಜಿಲು ಅಂದರೆ ಅವಲಕ್ಕಿ ಮಾಡ್ತಾಯಿದ್ರು ಗೈಸ್. ನಾನು ಅಲ್ಲಿ ಹೋಗಿ ಕೈ ಮುಗ್ದ ನಂತರ ತಿನ್ನುವ ಅಂತ ಅಂದ್ಕೊಂಡಿದ್ದೇನೆ. ಸೊ ಅದಕ್ಕಿಂತ ಮುಂಚೆ ಒಮ್ಮೆ ಬಿಸಿ ಬಿಸಿ ನೀರು ಕುಡಿಯುವ ಅಂತೇಳಿ ಕೂತೆ ನಾನು. ಸೊ ಗೈಸ್ ನೋಡಿ, ಒಂದು ಚೆಂಡು ಹೂವು ನಿನ್ನೆ ತೊಗೊಂಡಿರೋದಿದು. ಸೊ ಇದು ಹಂಡ್ರೆಡ್ ರುಪೀದು ಸೇವಂತಿಗೆ ಆ್ಯಂಡ್ ಮನೆ ದೇವರಿಗೆ ಹಾಕಲಿಕ್ಕೆ ಅಂತೇಳಿ. ಸೊ ಇದನ್ನ ಇವಾಗ ತೊಗೊಂಡು ಹೋಗ್ತೇನೆ. ಆ್ಯಂಡ್ ದೊಡ್ಡಮ್ಮ ಬಂದರು ನೋಡಿ, ಹೋಗ್ತಾ ಇದ್ವಿ ನಾನು ಮತ್ತು ದೊಡ್ಡಮ್ಮ. ಆ್ಯಂಡ್ ಆಲ್ರೆಡಿ ಅಲ್ಲಿ ಮಾವ ಇದ್ದಾರೆ. ಆ್ಯಂಡ್ ನಮ್ಮದು ದೇವಸ್ಥಾನದ ಕೆಲಸ ಆಗ್ತಾಯಿದೆ ಗೈಸ್. ಸೊ ಹಾಗಾಗಿ ನಾವಲ್ಲಿ ಕೈ ಮುಗಿದು ಹೂ ಇಟ್ಟು ಬರುವ. ಓಕೆ, ಆ್ಯಂಡ್ ನೋಡಿ ಆಗ್ತಾ ಇದೆ, ಇನ್ನಾಗಬೇಕಷ್ಟೇ. ಆ್ಯಂಡ್ ಅಲ್ಲಿ ಸ್ಕೂಲು.
ಸೊ ಕೈ ಮುಗ್ದು ಹೂವೆಲ್ಲ ಇಟ್ಟು ಬಂದ್ವಿ ಗೈಸ್, ನಾನು ಮತ್ತೆ ದೊಡಮ್ಮ.
ದೇವರೊಂದು ಬಾರಿ ಭಕ್ತಿ ಇದೆಯಾ?
ನಾನು ಸ್ವಲ್ಪ ಹೊತ್ತಾದ ನಂತರ ಹೂ ಸ್ವಲ್ಪ ಪ್ರಸಾದ ದೇವ್ರದ್ದು ತೊಗೊಂಡು ಬರಲಿಕ್ಕೆ ಆಮೇಲೆ ಹೋಗ್ತೇನೆ ನಾನು.
ಬಾರಿ ಭಕ್ತಿ. ಇಂದ ಮೂಜಿಕ್ಕಿದೆಯಾ?
ಸೊ ಏನು ಹಾಂ
ನರ್ವೋಲ್ ನರ್ವೋಲ್.
ಅದು ಗೈಸ್, ಗೆಜ್ಜೆ ಎಲ್ಲ ಬೆಳ್ಳಿದೆಲ್ಲ ತೊಳಿತಾರಲ್ಲ ಅದು ಆ ಮರದಲ್ಲಿ ಬಿದ್ದಿದೆ ಕಾಯಿ. ಆ್ಯಂಡ್ ಸ್ವಲ್ಪ ಅಳು ಬಂತು, ಬಟ್ ಆಗೋದೆಲ್ಲ ಒಳ್ಳೆಯದಕ್ಕೆ.
ಒಂದು ಬೆತ್ತ ಕಳೆದ್ರೆ ಪೋಪುನಂಡ ಪಾಯ ನಾನು ದೀತೆ ಕಾಲ್ ಬರ್ಬಂದೆ.
ಚಾ ಬರಲಿ ದೊಡಮ್ಮ, ಬೊಚ್ಚು ಬರಲಿ ಬಲೆ. ನಮ್ಮದು ಮನೆ ದೇವರಿಗೂ ಪೂಜೆ ಆಯಿತು. ಸೊ ಅಲ್ಲಿ ಕೈ ಮುಗ್ದು ಬಂದು ಆ್ಯಂಡ್ ಇಲ್ಲಿ ಕೈ ಮುಗ್ದೆ ಗೈಸ್ ನಾನು. ಹ್ಯಾಪಿ ಒಂಥರ ಫೀಲ್ ಆಗ್ತಿದೆ, ಸಮಾಧಾನ ಸಮಾಧಾನ. ಎಂಟೂವರೆ ಆಯಿತು ಗೈಸ್, ಇನ್ನು ಬ್ರೇಕ್ಫಾಸ್ಟ್ ಮಾಡಬೇಕು. ದೊಡ್ಡಮ್ಮನೂ ಹೋದರು, ಅಮ್ಮನೂ ಕೆಲಸಕ್ಕೆ ಹೋದರು. ಸೊ ನನ್ನ ಪೂಜೆನೂ ಆಯ್ತು ಇಲ್ಲಿ. ಆ್ಯಂಡ್ ಗ್ಯಾಸ್ ತೊಗೊಳ್ಳಿಕ್ಕೆ ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ಹೋಗಬೇಕು ಉಜಿರೆಗೆ. ಅವ್ರು ಆನ್ the ವೇಲಿ ಸಿಗ್ತೇನೆ ಅಂತ ಹೇಳಿದ್ದಾರೆ. ಸೊ ಆಟೋದಲ್ಲಿ ಹೋಗಬೇಕು. ಸೊ ಹೋಗ್ತಾ ಅಂತೂ ಉಜಿರೆಗೆ ಹೋಗ್ತೇನಲ್ಲ, ಹಾಗೆಯೇ ಉಜಿರೆ ಟೆಂಪಲ್ ಕೂಡ ಹೋಗಿ ಕೈ ಮುಗ್ದು ಬರೋದು. ಆ್ಯಂಡ್ ಮತ್ತೆ ಪ್ಯಾಕಿಂಗ್ ಶುರು ಮಾಡಬೇಕು. ಸೊ <laughs> ಒಂಥರ ಫೀಲ್ ಆಗ್ತದೆ, but okay, it's okay. And ಅವಲಕ್ಕಿ ಮಾಡಿದ್ದಾರೆ ಗೈಸ್ ಅಮ್ಮ. And black tea see. Okay guys, ನಾನು ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ಸಿಗ್ತೇನೆ ನಾನು ನಿಮಗೆ. ಆ್ಯಂಡ್ ಒಬ್ಬರು ಕಮೆಂಟ್ ಬಗ್ಗೆ ನನಗೆ ಮಾತಾಡೋಕ್ಕಿದೆ. ಸೊ ಫಸ್ಟಿಗೆ ಟೆಂಪಲ್ ಹೋಗಿ ಬಂದುಬಿಟ್ಟು ಆಮೇಲೆ ಅದ್ರ ಬಗ್ಗೆ ಮಾತಾಡ್ತೀನಿ ನಾನು. Because ಫಸ್ಟಿಗೆ ಇವಾಗ ಬಯೋಸೀನೆಲ್ಲ ಬೇಡ, ಸ್ವಲ್ಪ ಕಾಮಾಗಿದ್ದೀನಿ ನಾನು ಆ್ಯಂಡ್ ಸಮಾಧಾನದಲ್ಲಿದ್ದೇನೆ. ದೇವಸ್ಥಾನಕ್ಕೆ ಹೋಗಿ ಕೈ ಮುಗ್ದು ಬಂದು ಆ್ಯಂಡ್ ಗ್ಯಾಸ್ ಎಲ್ಲ ಫಿಕ್ಸ್ ಮಾಡಿದ ನಂತರ ಆಮೇಲೆ ನಾನು ಸಿಗ್ತೇನೆ, ಆ ಕಮೆಂಟ್ ಬಗ್ಗೆ ಮಾತಾಡ್ತೇನೆ. ಓಕೆ, ಆಯಿತು ಗೈಸ್, ನಾನು ಟೈಮ್ ಒಂಬತ್ತುವರೆ ಆಯಿತು. ಆ್ಯಂಡ್ ಈ ಟಾಪ್ ಹಾಕ್ಕೊಂಡಿದ್ದೀನಿ, ಬ್ಲೂ ಟಾಪ್ ಅಷ್ಟೇ. ಆ್ಯಂಡ್ ಕೂದಲು ಒಣಗಿತ್ತು ಗೈಸ್, ವೆಟ್ಟಿತ್ತು. ಸೊ ಸ್ವಲ್ಪ ಇವಾಗ ಒಣಗಿದೆ. ಆ್ಯಂಡ್ ನಿನ್ನೆ ನಾನು ಹೂವೆಲ್ಲ ತೊಗೊಂಡು ಬಂದೆಲ್ಲ, ಅದೆಲ್ಲ ಬೆಳ್ತಂಗಡಿಗೆ ಹೋಗಿದ್ದೆ. Because ನಂದು ಸಿರಪ್ ಮುಗ್ದಿತ್ತು ಗೈಸ್, ಕೆಮ್ಮದ್ದು. ಆವತ್ತು ಬೆಳ್ತಂಗಡಿ ತೊಗೊಂಡು ಬಂದ್ವಲ್ಲ ಅದು. ಸೊ ನಿನ್ನೆ ಫುಲ್ಲು ತೊಗೊಂಡು ಬಂದಿದ್ದೇನೆ. ಇನ್ನು ಸರ್ಜರಿ ಆದರೆ ಹೋಗೋಕ್ಕಾಗಲ್ವೋ ಇಲ್ವೋ ಗೊತ್ತಿಲ್ಲ, ಅದಲ್ಲದೆ ಮುಗ್ದಿದೆ ಅಲ್ವಾ. ಸೊ ಹಾಗಾಗಿ ನಿನ್ನೆ ತೊಗೊಂಡು ಬಂದಿದ್ದೆ ಗೈಸ್. ಅದು Vlog ಮಾಡಿರಲಿಲ್ಲ ನಾನು, ನಿನ್ನೆ ಒಂದು ಬ್ರೇಕ್ ಮಾಡಿದ್ದೆ Vlog ಮಾಡೋದನ್ನ. ಸೊ ಇವಾಗ ಹೊರಟೆ. ಬೆಳಿಗ್ಗೆ ಕುಡಿಲಿಕ್ಕಿದೆ ಎರಡು, ಇದರಲ್ಲಿ ಇದರಲ್ಲಿ ಎರಡು. ಸ್ಟಾರ್ಟಿಂಗ್ ಒಂಥರ ಗೈಸ್, ಬಟ್ ಇವಾಗ ಇವಾಗ ಓಕೆ.
ಹೊರಟೆ ಗೈಸ್. ಆ್ಯಂಡ್ ಸ್ವಲ್ಪ ಚಾರ್ಜ್ ಆಗಲಿ ಅಂತ ಚಾರ್ಜಿಗೆ ಇಟ್ಕೊಂಡೆ Vlog ಮಾಡ್ತಾಯಿದ್ದೇನೆ. ಸೊ ಪ್ರಸಾದಿಗೆ ಇನ್ನು ಕಾಲ್ ಮಾಡಬೇಕು, ಒಂದು ಒಂಬತ್ತು ಮುಕ್ಕಾಲಿಗೆಲ್ಲ ಮಾಡುವ ಅಂತ ಅಂದ್ಕೊಂಡಿದ್ದೇನೆ ಗೈಸ್. ಸೊ ಹಾಗೆ ಅಲ್ಲಿ ನೋಡಿ ಗ್ಯಾಸ್ ಇದೆ, ಅದನ್ನು ಕೂಡ ಅಷ್ಟೇ ಅವರು ಗ್ಯಾಸಿದ್ದು ಡ್ರೈವರು ಉಜಿರೆಗೆ ಬರಬೇಕಾದ್ರೆ ನಾನು ಕೂಡ ಆನ್ the ವೇಯಲ್ಲಿ ಹೋಗ್ತಾ ಅದನ್ನ ತೊಗೋಬೇಕು ಗೈಸ್. ಸೊ ಎಲ್ಲ ಇಕ್ಕಟ್ಟಿಕ್ಕಟ್ಟಾಗ್ತಿದೆ. ಸೊ ಇನ್ನು ಟೆಂಪಲ್ಗೆ ಹೋಗಿ ಅಲ್ಲಿ ಸಿಗ್ತೇನೆ, ಅಲ್ಲಿ ಶೂಟ್ ಮಾಡೋಕ್ಕಾದರೆ ಮಾಡ್ತೇನೆ. ಅದಲ್ಲದೆ ಐಬ್ರೋ ಶೇಪ್ ಮಾಡಿಸುವ ಅಂತ ಅಂದ್ಕೊಳ್ತಾ ಇದ್ದೇನೆ. ನೋಡಿ, ಹಾಂ ತುಂಬ ಬಂದಿದೆ. ಇನ್ನು ಮಾಡೋಕ್ಕಾಗುತ್ತೆ ಇಲ್ಲೋ ಗೊತ್ತಿಲ್ಲ ಸರ್ಜರಿ ಆದ ನಂತರ. ಸೊ ಹಾಗಾಗಿ ಮಾಡುವ ಅಂತೇಳಿ ಅಂತ ಅಂದ್ಕೊಂಡಿದ್ದೇನೆ. ಟೆಂಪಲ್ಗೆ ಹೋಗಿ gas on the way pick ಮಾಡಿಕೊಂಡು, ಆದರೆ ಪ್ರಸಾದ್ ಹತ್ರ ಗ್ಯಾಸ್ ಮನೆ ಕಳಿಸ್ತೇನೆ. ಸೊ ನನ್ನಲ್ಲಿ ವ್ಯಾಕ್ಸ್ ಮಾಡಿ ಐಬ್ರೋಸ್ ಎಲ್ಲ ಮಾಡಬೇಕಾದ್ರೆ ಲೇಟ್ ಆದರೆ, ಹಾಗಾಗಿ ನೋಡ ಏನೆಲ್ಲ ಆಗುತ್ತೆ ಅಂತ ಶೂಟ್ ಮಾಡ್ತೇನೆ. ಎಷ್ಟಾಗುತ್ತೆ ಅಷ್ಟು ಶೂಟ್ ಮಾಡ್ತೇನೆ guys. Okay, so keep watching. ಟೆಂಪಲ್ಗೆ ಹೋಗಿ ಕೈ ಮಾಡಿಸಿ ದೇವ್ರ ದರ್ಶನ ಆಗಿ ಆ್ಯಂಡ್ ಆನ್ the way ಅಲ್ಲೇ ಕಾಲ್ ಮಾಡಿದೆ ಆ ಗ್ಯಾಸಿಗೆ. ಸೊ ಅವ್ರು ಕಾಲೇಜ್ ರೋಡ್ ಹತ್ರ ಇದ್ದೇನೆ ಅಂತಂದ್ರೆ, ಸೊ ಹೋಗಿ ಗ್ಯಾಸ್ ತೊಗೊಂಡು ಪ್ರಸಾದ್ ರಿಕ್ಷಾದಲ್ಲಿ ಇಟ್ಟು ಅವನಿಗೊಂದು ಬಾಡಿಗೆ ಇದೆ ಅಂತ ಅಲ್ಲಿಗೆ ಹೋಗ್ತಾನೆ. ನಾನು ಇಲ್ಲಿ ಬಿನಿಶದ ಹತ್ರ ಬಿಟ್ಟ. ಸೊ ನಾನೊಂದು ಐಬ್ರೋ ಶೇಪ್ ಮಾಡಿಸ್ಕೊಂಡು ಹೋಗುವ ಅಂತೇಳಿ ಇಲ್ಲಿ ಬಂದೆ ಗೈಸ್. ಬಂದೆ ನಾ ಮನೆಗೆ. ಆ್ಯಂಡ್ ಉಜಿರೆಯಲ್ಲಿ ಒಂದು ಕೈ ಮಾಡಿಸಿ ದೇವ್ರಿಗೆ ಕೈ ಮುಗಿದು, ಆವಾಗ ಟೆನ್ ಓ ಕ್ಲಾಕ್ ಆಯ್ತಲ್ಲ, ಮತ್ತು ಅವರು ಗ್ಯಾಸಿನವ್ರು ಹೇಳಿದರು ಹತ್ತು ಗಂಟೆ ಅಷ್ಟೊತ್ತಿಗೆಲ್ಲ ಬರ್ತೇನೆ ನಾನು ಉಜಿರೆಗೆ ಅಂತೇಳಿ. ಆ್ಯಂಡ್ ರಪ್ಪ ಕಾಲ್ ಮಾಡಿದೆ, ಅವರು ಕಾಲೇಜ್ ರೋಡ್ ಹತ್ರ ಇದ್ದೇನೆ ಅಂತಂದ್ರೆ. ಸೊ ಅಲ್ಲಿ ಹೋಗಿ ಅಮೌಂಟ್ ಪೇ ಮಾಡಿ ಒ ಟಿ ಪಿ ಹೇಳಿ ಗ್ಯಾಸ್ ತೊಗೊಂಡು, ಫಿಲ್ ಆಗಿರೋ ಗ್ಯಾಸ್ ತೊಗೊಂಡು ಬಂದೆ ಗೈಸ್. ಅದಂತರ ಆನ್ the way ಬಿನಿಶಕ್ಕೆ ಹೋಗಿ ಒಂದು ಐಬ್ರೋ ಶೇಪ್ ಮಾಡಿಸಿದೆ, because ಇನ್ನು ಸರ್ಜರಿ ಆದ ನಂತರ ಮತ್ತೆ ಹೋಗೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಆ್ಯಂಡ್ ಲಾಸ್ಟ್ ಟೈಮ್ ಕುಸುಮನ ಮದುವೆಗೆ ಮಾಡಿಸಿದೆ ಲಾಸ್ಟ್, ಅದ ನಂತರ ಮಾಡಲಿಲ್ಲ. ಸೊ ಇವಾಗ ಕೆಲವರು ಕಮೆಂಟ್ ಹಾಕ್ಬೋದು, ಸರ್ಜರಿಗೆ ಹೋಗ್ಬೇಕಾದ್ರೆ ಇದೆಲ್ಲ ಬೇಕಾ ಅಂತ ಹೇಳಿ. ಬೇಕು, ನನಗೆ ಬೇಕು, my self ಬೇಕು ನನಗೆ. ಸೊ ಹಾಗಾಗಿ ಇದು ಸ್ಟೈಲ್ ಆ ಥರ ಆ ಥರ ಒಂದು ಥಿಂಕ್ ಮಾಡೋರಿಗೆ ಅದು ಅದೇ ಥರ. ಲೈಕ್ ನನಗೆ ಸೆಲ್ಫ್ ಆಗಿ ನನಗೆ ಏನು ಬೇಕು ನೋಡಿ ಅದನ್ನ ಮಾಡಿದೆ ನಾನು ಅಷ್ಟೇ. ಸೊ ಅದಕ್ಕೂ ಕಮೆಂಟ್ ಹಾಕ್ಲಿಕ್ಕೆ ಬರ್ತಾರೆ ಈ ನೆಗೆಟಿವ್ ಪೀಪಲ್ಸ್ ಇದ್ದಾರಲ್ಲ ಅವರು. ಆ್ಯಂಡ್ ಲಾಸ್ಟ್ ನಾನು ಆಗಲೇ ಹೇಳಿದೆ ಒಂದು ಕಮೆಂಟ್ಸ್ ಬಗ್ಗೆ ಮಾತಾಡಬೇಕು ಅಂತ ಹೇಳಿ. ವೆಯ್ಟ್, ಸ್ವಲ್ಪ ನೀರು ಕುಡಿತೀನಿ, ಆದ ನಂತರ ನಾನು ಆ ಕಮೆಂಟ್ಸ್ ಬಗ್ಗೆ ಮಾತಾಡ್ತೇನೆ. ಓಕೆ, ಬರ್ತೇನೆ, I am back. ಹೂ ಇಟ್ಟಿದ್ದೆ ಗೈಸ್, ಎಲ್ಲೋಯ್ತು ಅಂತ ಗೊತ್ತಿಲ್ಲ, ಕಾಣ್ತಿದೆಯಾ? ಎಲ್ಲೋ ಇಟ್ಟಿದ್ದೆ ಬಿತ್ತು. ಹಾಂ, ಇದೆ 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 ಗೈಸ್, ಇಲ್ಲಿ ಇಲ್ಲಿದೆ ಹೂ. ಸೊ ನನ್ನ ಕಮೆಂಟ್ ಬಗ್ಗೆ ಅಂದರೆ ಒಂದು ಕಮೆಂಟ್ ಬಗ್ಗೆ ಮಾತಾಡಲೇಬೇಕಿತ್ತು ಗೈಸ್. ಆ್ಯಂಡ್ ಇದನ್ನ ಸರ್ಜರಿ ಆದ ನಂತರ ನನಗೆ ಮತ್ತೆ ಈ ಒಂದು ಏನು ಹೇಳ್ತಾರೆ ಮಾತಾಡುವಂಥ ಒಂದು ತಾಕತ್ತು ಇರುತ್ತೋ ಇಲ್ವೋ ಗೊತ್ತಿಲ್ಲ, ಇರುತ್ತೆ ಸ್ವಲ್ಪ, ಏನು ಕರೆಕ್ಟ್ ಆಗೋ ತನಕ, ಕ್ಯೂರ್ ಆಗೋ ತನಕ ಇರಲ್ಲ, ಆಮೇಲೆ ಇರುತ್ತೆ. ಬಟ್ ನನಗೆ ಇದೊಂದು ಕಮೆಂಟ್ ಬಗ್ಗೆ ಹೇಳಲೇಬೇಕು ಗೈಸ್. ಅವರ ಹೆಸರು ವೈಷ್ಣವಿ ವೈಶು ಅಂತೇಳಿ ನನ್ನ ಐ ಡಿನಲ್ಲಿ ಮೆನ್ಷನ್ ಮಾಡ್ತೇನೆ. ಸೊ ನಾನು ಮೆನ್ಷನ್ ಮಾಡ್ತಿರಲಿಲ್ಲ, ಎಷ್ಟು ತೆಗಿತಿರಲಿಲ್ಲ. Because ಏನಕ್ಕೆ ತೆಗಿತಿದ್ದೇನೆಂದರೆ ಇಂಥವರಿಗೆಲ್ಲ ಏನು ಮರ್ಯಾದೆ ಅದೆಲ್ಲ ವೇಸ್ಟ್ ಗೈಸ್. ಅವಳದು ಕಮೆಂಟ್ ಏನು ಗೊತ್ತಾ, ಅವಳು ಅಥವಾ ಅವನು ನನಗೆ ಗೊತ್ತಿಲ್ಲ. ಸಾಧಾರಣ ಒಂದು ನನ್ನ ಪ್ರೀವಿಯಸ್ ಮೂರ್ನಾಲ್ಕು ವ್ಲಾಗಿಗೆ ಕಂಟಿನ್ಯೂಸ್ ಆಗಿ ಅವಳ ಕಮೆಂಟ್ ಬರ್ತಾ ಇರುತ್ತೆ. ನಾನು ನೋಡ್ತೇನೆ, ನೋಡಿ ಡಿಲೀಟ್ ಮಾಡಿ ಬಿಸಾಡ್ತೀನಿ, ರಿಮೂವ್ ಮಾಡ್ತೇನೆ ಅಷ್ಟೇ. ಬಟ್ ನನ್ನ ಜೊತೆ ಸ್ಕ್ರೀನ್ಶಾಟ್ ಇದೆ, ನಾನು ಇಲ್ಲ ಹಾಕ್ತೇನೆ, ಎಲ್ಲಾದರೂ ಇಲ್ಲಿ ಶೋ ಮಾಡ್ತೇನೆ. ಸೊ ಅದು ಹುಡುಗನ ಹುಡುಗಿ ಅಂತ ನನಗೆ ಗೊತ್ತಿಲ್ಲ. First of all Vaishnavi Vaishu ಅಂತ ಇದೆ ಹುಡುಗಿ ಹೆಸರು. ಸೊ ನನಗೆ ಹೇಳ್ತಾಳೆ ನಿನ್ನ ಮುಸುಡಿಗೆ Vlog ಬೇರೆ ಕೇಳು ಅಂತೇಳಿ. ಸೊ ನಿನ್ನ ಮುಸುಡಿ ತೋರಿಸಲ್ವಾ? ಇವಾಗ ಅಲ್ಲಿ ವೈಷ್ಣವಿ ವೈಶು ಅಂತಿದಲ್ವ, ಅಲ್ಲಿ ಎಲ್ಲಿ ನಿನ್ನ ಮುಸುಡಿ ಕಾಣ್ತಿದೆ? ಕಾಣ್ತಿಲ್ಲಲ್ಲ. ತಾಕತ್ತಿದ್ರೆ, ನಿಮಗೆ ದಮ್ಮಿದ್ರೆ ಮುಸುಡಿ ತೋರ್ಸಲ್ಲಿ, ಡಿ ಪಿಲಿ ಏನಾದರೂ ನಿನ್ನ ಫೋಟೋಸ್ ಎಲ್ಲಾದರೂ ಹಾಕು, ಗೊತ್ತಾಯ್ತಾ? ಅಷ್ಟು ಇನ್ನೂ ತಾಕತ್ತು ಜಾಸ್ತಿ ಇದ್ದರೆ ನಂತರ ಈ ಥರ ವೀಡಿಯೋ ಇಟ್ಕೊಂಡು ಪಬ್ಲಿಕಲ್ಲಿ ಮಾತಾಡಿ ಅದನ್ನೊಂದು ಎಡಿಟ್ ಮಾಡಿ ಪೋಸ್ಟ್ ಮಾಡಿ ನೋಡುವ. ಅಷ್ಟು ತಾಕತ್ತಿದೆಯಾ ನಿನಗೆ? ಇಲ್ಲ ಅಲ್ಲ. ಸುಮ್ಮನೆ ಕಮೆಂಟ್ ಹಾಕ್ಲಿಕ್ಕೆ ಬರ್ತಾಳೆ ಗೈಸ್. ಇವಳಿಗೆ ನನ್ನ ಕಲರ್ ಪ್ರಾಬ್ಲಮ್ಮು, ನನ್ನ ಕಾಸ್ಟ್ ಪ್ರಾಬ್ಲಮ್ಮು ಆ್ಯಂಡ್ ನನ್ನ ಬಾಡಿ ಪ್ರಾಬ್ಲಮ್. ನಿನಗೇನು ಪ್ರಾಬ್ಲಮ್? ನಾನು ನೀನು ನಿನ್ನ ಮನೆ ಅನ್ನ ತಿಂದು ಏನಾದರೂ ದಪ್ಪ ಆಗಿದ್ದೀನಾ, ಅಥವಾ ನಿಮ್ಮ ಮನೇಲಿ ಏನಾದರೂ ಕೂತ್ಕೊಂಡು ತಿಂತಾ ಇದ್ದೀನ, ಬಿಟ್ಟು ತಿಂತಾ ಇದ್ದೀನ, ಅಥವಾ ನಿನ್ನ ಜೊತೆ ಕಾಸು ಇಸ್ಕೊಂಡಿದ್ದೀನ, ಏನಾದರೂ ಮಾಡಿದ್ದೀನ? ಇಲ್ಲ ತಾನೇ. ನಿನಗೇನು ಪ್ರಾಬ್ಲಮ್ ಏನು ಹೇಳು? First of all fake I D ಇಟ್ಕೊಂಡೆಲ್ಲ comment ಮಾಡೋಕ್ಕೆ ಬರ್ತಿರಲ್ಲ, ಏನು ಹೊಟ್ಟೆ ಕಿಚ್ಚು ಜನ ಗೈಸ್. ಯಪ್ಪ ದೇವ್ರೇ, ಎಂಥ ಹೊಟ್ಟೆ ಕಿಚ್ಚು ಜನ. ಯಾರಿಗೆ ಗೊತ್ತು ಅವರು ನಮ್ಮ ಏನು ಸರೌಂಡಿಂಗಲ್ಲಿ ಇರೋರು ಅಥವಾ ಬೇರೆ ಯಾರೋ, ಯಾರಿಗೆ ಗೊತ್ತು ಅಂತೂ ಕಮೆಂಟ್ ಹಾಕ್ತಿದ್ದಾರೆ ಕಂಟಿನ್ಯೂಸ್ ಆಗಿ, ನಿನ್ನ ಮುಸು ಏನು ನಿನ್ನ ಮುಸುಡಿಗೆ Vlog ಬೇರೆ ಕೇಳು, ಹಾಗೆ ಇದೆಯಾ ಹೀಗೆ ಇದೆಯಾ ಹಾಗೆ ಹೀಗೆ ಅಂತ. ಇವಾಗ ಓಕೆ, ನೀನು ಬಿಳಿಯೇ ಇದೆಯಾ ಅಂತ ಅನ್ಕೋ, ಇವಾಗ ನಾನು ಬ್ಲ್ಯಾಕೇ ಇದ್ದೀನಿ, ಗೊತ್ತಾಯ್ತಾ? ನಿನಗೆ ಇವಾಗ ಚುಚ್ಚಿದ್ರು ಬರೋದು ರೆಡ್ ಬ್ಲಡ್, ನನಗೂ ಚುಚ್ಚಿದ್ರು ಇವಾಗ ಬರೋದು ಕೆಂಪು ರಕ್ತನೇ, ಗೊತ್ತಾಯ್ತಾ? ನನಗೇನು ಕಪ್ಪಿದೇನಂತೇಳಿ ಕಪ್ಪು ರಕ್ತ ಬರಲ್ಲ, ನಿನಗೇನು ವೈಟ್ ಇದೇನೆ ಅಂದ ತಕ್ಷಣ ವೈಟ್ ಬ್ಲಡ್ ಬರಲ್ಲ, ಗೊತ್ತಾಯ್ತಾ? ಆ್ಯಂಡ್ ಜಾತಿ ಜಾತಿ ಅಂತ ಹೇಳ್ತಿಯಲ್ಲ, ಏನು ಜಾತಿಯ? ಮನುಷ್ಯ ಜಾತಿ ನೀನು, ನೀನು ಪ್ರಾಣಿನ? ನೀನು ಮನುಷ್ಯಳಲ್ವಾ? ಪ್ರಾಣಿನ ಅಥವಾ ಮನುಷ್ಯನ ನೀನು? ಜಾತಿ ಜಾತಿ ಅಂತ ಸಾಯುವಾಗ ಯಾವ ಜಾತಿಯವ್ರು ಬರ್ತಾರೆ, ಯಾರು ನೋಡಿದ್ರು ಯಾರು ನೋಡಲ್ಲ, ಯಾರು ಊತ ಹಾಕಿದ್ರು ಯಾರು ಸುಟ್ಟಾಕಿದ್ರು ಅಂತ ನೋಡ್ತೀಯ ಯಾವ ಜಾತಿ ಅಂತೇಳಿ ಸಾಯೋ ಟೈಮಲ್ಲಿ? ಇಲ್ಲ ತಾನೆ. ಜಾತಿ ಜಾತಿ ಅಂತ ನಿನಗೇನು ಪ್ರಾಬ್ಲಮ್? ಫಸ್ಟ್ ಆಫ್ ಆಲ್ ಏನು ಪ್ರಾಬ್ಲಮ್ ನಿಂದು? ಬಾಯಲ್ಲಿ ಕೆಟ್ಟ ಕೆಟ್ಟ ಮಾತು ಬರುತ್ತೆ ಗೈಸ್. ನಾಳೆ ಸರ್ಜರಿ ಇದೆ ಅಂತೇಳಿ ಸುಮ್ಮನೆ ಇದ್ದಾನೆ, ಅದಲ್ಲದೆ ಟೆಂಪಲ್ ಹೋಗಿ ಬಂದೆ ಅಂತೇಳಿ ಸುಮ್ಮನೆ ಇದ್ದಾನೆ. ನನಗೂ ಬ್ಯಾಡಾಗಿ ಕೆಟ್ಟ ಕೆಟ್ಟ ವರ್ಡ್ ಎಲ್ಲ ಬೈಯಕ್ಕೆ ಬರುತ್ತೆ, because ನನ್ನ ಬಾಯಲ್ಲಿ ಸಲೀಸಾಗಿ ಬರುತ್ತೆ ಬ್ಯಾಡ್ ವರ್ಡ್ಸ್ ಎಲ್ಲ. ಸೊ ಕಂಟ್ರೋಲ್ ಮಾಡೋದು ಏನಕ್ಕೆ ಅಂತ ಹೇಳಿದರೆ, ಒಂದೇ ನಾಳೆ ಸರ್ಜರಿ ಇದೆ, ಸುಮ್ಮನೆ ರೈಸ್ ಹಾಕ್ಕೊಂಡು ಕೋಪ ಮಾಡ್ಕೊಂಡಲ್ಲಿ ಇರೋದು ಬೇಡ, ಆದಷ್ಟು ಮೈಂಡನ್ನು ಕೂಲಾಗಿ ಇಟ್ಕೊಳ್ಳುವ ಅಂತೇಳಿ ನಾನು ಸುಮ್ಮನೆ ಇದ್ದೇನೆ. ಇನ್ನೊಂದು ಟೆಂಪಲ್ ಹೋಗಿ ಬಂದು ಬಂದಿದ್ದೇನೆ ಅಂತ ಅನ್ನೋ ಒಂದು ರೀಸನ್ಗೆ ಬ್ಯಾಡ್ ವರ್ಡ್ ಬರ್ತಾ ಇಲ್ಲ. ಸೊ ನೀನೇನು ಬಿ ವಿ ಸಿ ಆ ಥರ ಒಂದು ವರ್ಡ್ ಹಾಕಿದೆಯಲ್ಲ, ಅದ್ರದ್ದು ಫುಲ್ ಫಾರ್ಮ್ ಹೇಳೋಕ್ಕೂ ನನಗೆ ಬರುತ್ತೆ. ಬಟ್ ಯೂಟ್ಯೂಬಲ್ಲಿ ಸ್ವಲ್ಪ ಗೈಡ್ಲೈನ್ಸ್ ಎಲ್ಲ ಇದೆ ಗೈಸ್, ಅದಕ್ಕೋಸ್ಕರ ನಾನು ಸುಮ್ಮನೆ ಇದ್ದೇನೆ ಅಷ್ಟೇ. ಇಲ್ಲದ್ರೆ ನನಗೂ ಬಿ ವಿ ಸಿದು ಫುಲ್ ಫಾರ್ಮ್ ಹೇಳೋಕ್ಕೆ ಬರುತ್ತೆ.
ಮಿಸ್ ಮಿಸ್ಸ ಮಿಸ್ಸಸ ಯಾವಳಿಗೆ ಗೊತ್ತವಳು ಕಚ್ಚಡ ಗೈಸ್. ಎಷ್ಟು ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ ಅಂತ ಹೇಳಿದರೆ, ಇಂಥ ಮೆಂಟಾಲಿಟಿ ಇರೋರು ಮನೇಲಿದ್ದರೆ ಎಷ್ಟು ಡೇಂಜರ್ ಗೊತ್ತಾ? ಅವರ ನೆರೆಕರೆಯವರಿಗೆ ಅಥವಾ ಅವರ ಮನೆಯವರಿಗೆ ಅವರಿಗೇನೆ ಪ್ರಾಬ್ಲಮ್ ಆಗುತ್ತೆ ಇಂಥ ಮೆಂಟಾಲಿಟಿ ಇಟ್ಕೊಂಡ ಇಟ್ಕೊಂಡವಳನ್ನ. ಹಾಂ, ಯಾರ ಮನೆಯಲ್ಲಿ ಇದ್ದೀಯೋ, ಏನು ಮಾಡ್ತಿದ್ಯೋ ಯಾರಿಗೆ ಗೊತ್ತು? ನಿನ್ನ ಫ್ಯಾಮಿಲಿದು ಏನಾದರೂ ಪ್ರಾಬ್ಲಮ್ ಇದೆಯಾ ಅದನ್ನ ನೋಡ್ಕೊ. ನಿನ್ನ ಗಂಡನ ಬಗ್ಗೆನೋ ಅಥವಾ ನಿನ್ನ ಮಕ್ಳ ಬಗ್ಗೆನೋ ಅಥವಾ ನಿಮ್ಮ ಸುತ್ತಮುತ್ತ ಇರೋರ ಬಗ್ಗೆನೋ ಥಿಂಕ್ ಮಾಡು. ಅದು ಬಿಟ್ಟು ನನ್ನ ಬಗ್ಗೆ ಏನಕ್ಕೆ ನೀನು ಥಿಂಕ್ ಮಾಡ್ತಿದ್ಯಾ? ನಾನೇನು ನಿಮ್ಮ ಮನೆಯದು ಊಟ ಮಾಡ್ತಿದ್ದೀನಿ ಇಲ್ಲ ತಾನೇ? ಓಕೆ, ನಿಂಗೆ ಅಷ್ಟೊಂದು ನನ್ನ ಬಗ್ಗೆ ಏನು ಕ್ಯೂರಿಯಾಸಿಟಿ ಇರೋದಾದರೆ, ಏನೋ ಒಂದು ಇರೋದಾದರೆ, ಬಾ, ನಾನು ಸಾಲ ಮಾಡಿದ್ದೇನಲ್ಲ ಅದನ್ನ ತೀರಿಸು ಬಾ, ಆಗುತ್ತೆ ನಿನ್ನ ಕೈಯಲ್ಲಿ? ಇಲ್ಲ ತಾನೇ? ಸುಮ್ಮನೆ ಏನಕ್ಕೆ ಕಮೆಂಟ್ ಮಾಡೋಕ್ಕೆ ಬರುತ್ತೆ? ಕಮೆಂಟ್ ಮಾಡೋಕ್ಕೆ ಒಂದು ಫ್ಯೂ ಸೆಕೆಂಡ್ ಸಾಕು ಗೈಸ್. ಜಸ್ಟ್ ಬ್ಯಾಡಾಗಿ ಒಂದು ಕಮೆಂಟ್ ಮಾಡೋಕ್ಕೆ ಫ್ಯೂ ಸೆಕೆಂಡ್ ಸಾಕು. ನಾನು ಏನಕ್ಕೆ ಸುಮ್ಮನೆ ಇದ್ದೇನೆ ಅಂತ ಹೇಳಿದರೆ, ಇದು ನನಗೆ ಫೇಕ್ ಅಕೌಂಟಿಂದ ಬಂದಿರೋ ಕಮೆಂಟ್ಸ್ ಅಂತ ಚೆನ್ನಾಗೇ ಗೊತ್ತು. ಆ್ಯಂಡ್ ಹೊಟ್ಟೆ ಉರಿಯಲ್ಲಿ ನಂಜಿಂದ ಬಂದಿರೋ ಕಮೆಂಟ್ ಅಂತಲೂ ನಂಗೆ ಗೊತ್ತು. ನಾನು ಏನಕ್ಕೆ ಮೊನ್ನೆಯಿಂದ ರಿಯಾಕ್ಟ್ ಮಾಡಿಲ್ಲ ಅಂತಂದರೆ, ಸುಮ್ಮನೆ ಇದೆ ನೋಡು ಎಷ್ಟು ಬರುತ್ತೆ ಎಷ್ಟು ಬರುತ್ತೆ ಅಂತ. ಇವಳು ದಿನೇ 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 ಜಾಸ್ತಿ ಆಗ್ತಾ ಹೊರತು ಕಮ್ಮಿ ಆಗ್ತಾ ಇಲ್ಲ, ಗೊತ್ತಾಯ್ತಾ? ಇದು ಏನಂದರೆ ನನಗೆ ಆ ಐಡಿ ಇಟ್ಕೊಂಡು ಅದು ಯಾರು ಎಲ್ಲಿರೋರು ಅವರ ಮನೆ ಬಾಗಿಲಿಗೆ ಹೋಗೋಕ್ಕೂ ಗೊತ್ತು. Because ನಂದು ಪಿ ಯುದು ಫ್ರೆಂಡಿದ್ದು ಬ್ರದರ್ ವರ್ಕ್ ಮಾಡೋದು ಸೈಬರ್ ಕ್ರೈಮಲ್ಲಿ ವರ್ಕ್ ಮಾಡ್ತಿದ್ದಾರೆ ಅವರು, ಗೊತ್ತಾಯ್ತಾ, ಮಂಗಳೂರಲ್ಲಿ. ಸೊ ಅವ್ರ ಜೊತೆ ಕೊಟ್ಟರಾಯಿತು, ಅವರೆಲ್ಲ ಐಡೆಂಟಿಫೈ ಮಾಡ್ತಾರೆ. ಅವರಿಗೆ ನನ್ನ Vlog ಅಂದ್ರೂ ಇಷ್ಟ, ನನ್ನ ಮೇಲೆ ಅಷ್ಟೇ ಅವರಿಗೆ ರೆಸ್ಪೆಕ್ಟ್ ಕೂಡ ಇದೆ. ಸೊ ಅವ್ರ ಜೊತೆ ಒಂದು ಮಾತು ಹೇಳಿದರು ಅವರು ಐಡೆಂಟಿಫೈ ಮಾಡ್ತಾರೆ. ನಾನು ಏನಕ್ಕೆ ಮಾಡಿಸ್ತಾ ಇಲ್ಲ ಅಂದರೆ ಒಂದು ಅಮೌಂಟ್ ವೇಸ್ಟ್, ನನ್ನ ಎನರ್ಜಿ ವೇಸ್ಟ್, ನನ್ನ ಟೈಮ್ ವೇಸ್ಟ್, ಗೊತ್ತಾಯ್ತಾ? ಇಂಥ ಒಳ್ಳೆ ಏನು ಹೇಳೋದು, ಒಳ್ಳೆ ಪರ್ಸನಿಗೆ ಕೆಟ್ಟ ಪರ್ಸನಿಗೆ ಟೈಮ್ ವೇಸ್ಟ್ ಮಾಡೋದು ಏನಕ್ಕೆ, ಮನಿ ವೇಸ್ಟ್ ಮಾಡೋದು ಏನಕ್ಕೆ ಅಂತ ಹೇಳಿ ಸುಮ್ಮನೆ ಇದ್ದೇನೆ. ಸೊ ಇನ್ನೊಂದು ಸರಿ ನಿನ್ನ ಕಮೆಂಟ್ ಬಂದು ಗ್ಯಾರಂಟಿ ನಾನು ಸೈಬರ್ ಕ್ರೈಮ್ಗೆ ರಿಪೋರ್ಟ್ ಮಾಡ್ತೀನಿ ಆ ಐ ಡಿನ ಇಟ್ಕೊಂಡು. ನನಗೆ ಗೊತ್ತದನ್ನ ಫೈಂಡ್ ಔಟ್ ಮಾಡೋಕ್ಕೂ. ಸೊ ನಿಂದೇನಿದೆ ಅದನ್ನ ನೋಡ್ಕೊ, ಓಕೆ? ನಿನಗೆ ತಾಕತ್ತಿದ್ರೆ ಫಸ್ಟ್ ಅಲ್ಲಿ ಡೀಪಲ್ಲಿ ನಿನ್ನ ಮುಸುಡಿನ ತೋರಿಸು, ಆಯಿತಾ? ಎಂತ ನಿನ್ನ ಮುಸುಂಟುಗು ಲಾಗ್ ಬೇತ ಕೇಳು ಅಂತೆ. ಹಾಂ, ಏನಾಗಿದೆ ನನ್ನ ಮುಸುಂಟಿಗೆ? ನಂದು ಫೇಸಲ್ಲಿ ನಾನು ಎಷ್ಟು ಚೆನ್ನಾಗಿದ್ನೋ ಅಷ್ಟೇ ಒಳಗಡೆ ನನ್ನ ಮನಸ್ಸು ಅಷ್ಟೇ ಚೆನ್ನಾಗಿದೆ, ಗೊತ್ತಾಯ್ತಾ? ಕಲರಲ್ಲಿ ಏನು ಮ್ಯಾಟ್ರ್ ಆಗುತ್ತೆ ಗೈಸ್? ಅವಳಿಗೂ ಬ್ಲಡ್ ಬರೋದು ಅದೇ ಅಲ್ವಾ, ರೆಡ್ ಕಲರ್ ಅಲ್ವಾ, ವೈಟ್ ಏನು ಬರುತ್ತೆ ಇಲ್ಲಲ್ಲ? ನನಗೂ ಸೇಮ್ ಅದೇ ಕಲರ್ ಬರೋದು, ಆಯಿತಾ? ಏನೋ ಊಟಕ್ಕೆ ಅನ್ನನೇ ತಿನ್ನೋದು ನಾನು, ನೀನು ತಿನ್ನೋದು ಅನ್ನನೇ, ಗೊತ್ತಾಯ್ತಾ? ಕೂತ್ಕೊಂಡು ತಿನ್ನೋ ಪ್ಲೇಸ್ ಬೇರೆ ಇರ್ಬೋದು ಗೈಸ್, ಅದು ಬಿಟ್ಟು ದೊಡ್ಡ ಜನರ ಥರ ಕಮೆಂಟ್ ಹಾಕಕ್ಕೆ ಬರಬೇಡ. ನಂಗೆ ನೆತ್ತಿಗೆ ಇರುತ್ತೆ ಪಿತ್ತ ಎಲ್ಲ, ಮೊದಲೇ ಡಿಸ್ಟರ್ಬ್ ಆಗಿದೆ, ಅದರಲ್ಲಿ ಇವು ಇಂಥ ಕಮೆಂಟ್ಸ್ ಬೇರೆ ಗೈಸ್. ನಾನು ರಿಯಾಕ್ಟ್ ಮಾಡಲ್ಲ ಮೋಸ್ಟ್ ಆಫ್ the time. ನನಗೆ ಬ್ಯಾಡ್ ಕಮೆಂಟ್ಸ್ ಬರಲ್ಲ ಗೈಸ್, ಟು ಬಿ ಆನೆಸ್ಟ್. ನಾನು ಎಷ್ಟು ಸಬ್ಸ್ಕ್ರೈಬರ್ಸ್ ಎಲ್ಲ ನೋಡ್ತೀರಲ್ಲ, ನನಗೆ ನೈಂಟಿ ನೈನ್ ಪರ್ಸೆಂಟ್ ಒಳ್ಳೆ ಪಾಸಿಟಿವ್ ಕಮೆಂಟ್ಸೇ ಮಾಡ್ತೀರ. ಇಂಥ ಹೊಟ್ಟು ಒಂದು ಕೆಲವೊಂದು ಹೊಟ್ಟೆ ಕಿಚ್ಚು ಜನ ಇರ್ತಾರಲ್ಲ, ಅವ್ರು ನೆಗೆಟಿವ್ ಕಮೆಂಟ್ಸ್ ಮಾಡ್ತಾರೆ. ಕೆಲವ್ರು ಕಮೆಂಟ್ಸ್ ಮಾಡಲ್ಲ, Vlog ನೋಡ್ತಾರೆ, ಪ್ರತಿಯೊಂದು ನೋಡ್ತಾರೆ, ಎಲ್ಲನೂ ಮಾಡ್ತಾರೆ. ಅಶ್ವಿನಿ ಎಲ್ಲಿಗೆ ಹೋಗ್ತಾಳೆ, ಅಶ್ವಿನಿ ಏನು ಮಾಡ್ತಾಳೆ, ಅಶ್ವಿನಿ ಅದು ಮಾಡಿದ್ಲ ಇದು ಮಾಡಿದ್ಲ ಎಲ್ಲನೂ ನೋಡ್ತಾರೆ. ನೋಡಿ ಅದಂದ್ರೆ ಹಿಂದೆಯಿಂದ ಮಾತಾಡ್ತಾರೆ ಹಾಗೆ ಹೀಗೆ ಅಂತೇಳಿ. ಫಸ್ಟ್ ಆಫ್ ಆಲ್ ನೀವು ಏನಕ್ಕೆ Vlog ನೋಡ್ತೀರಾ? ಇಷ್ಟ ಒಬ್ಬರು ಪರ್ಸನ್ ಇಷ್ಟ ಇಲ್ಲ ಅಂದರೆ ಅವರು Vlog ಏನಕ್ಕೆ ನೋಡ್ತೀರಾ? ಅಲ್ಲಿ ಸ್ಕಿಪ್ ಅಂತೇಳಿ ಆಪ್ಷನ್ ಇದೆಯಲ್ಲ, ಸ್ಕಿಪ್ ಮಾಡ್ತಾ ಇರೋದಷ್ಟೇ. ಸುಮ್ಮನೆ ಇಷ್ಟ ಇಲ್ಲದಿದ್ದರು ನೋಡೋದು, ಅವಳು ಏನು ಮಾಡಿದ್ಲು, ಇವಳು ಏನು ಮಾಡಿದ್ಲು, ಅಲ್ಲಿಗೆ ಹೋದ್ಲು ಇಲ್ಲಿಗೆ ಹೋದ್ಲು, ಹಾಗೆ ಮಾಡಿದ್ಲ, ಎಷ್ಟು ತಿಂದ್ಲು, ಏನು ಮಾಡಿದ್ಲು, ಅದೆಲ್ಲ ನೋಡೋದು. ಮತ್ತು ಬ್ಯಾಡಾಗಿ ಮಾತಾಡೋದು, ಕಮೆಂಟ್ಸ್ ಮಾಡೋದು, ಇದೆಲ್ಲ ಏನಕ್ಕೆ? ಕ್ಯಾನ್ಸರಿಗಾದರೂ ಮದ್ದಿದೆ ಗೈಸ್, ಈ ಹೊಟ್ಟೆ ಕಿಚ್ಚು ನಂಜಿಗೆಲ್ಲ ಮದ್ದಿದೆಯಾ?
ಹಾಂ, ಖಂಡಿತವಾಗ್ಲಿಲ್ಲ. ಸೊ ಆ ಹೊಟ್ಟೆ ಕಿಚ್ಚು ನಂಜಿ ಎಲ್ಲ ನಿಮ್ಮ ಅದರಿಂದ ಏನು ಯೂಸ್ ಇದೆ? ಒಬ್ಬರ ಬಗ್ಗೆ ನೀವು ಕ ನೆಗೆಟಿವ್ ಆಗಿ ಮಾತಾಡೋದು ಅಥವಾ ಒಬ್ಬರ ಬಗ್ಗೆ ಬ್ಯಾಡ್ ಕಮೆಂಟ್ಸ್ ಹಾಕೋದು ಅಥವಾ ಹೊಟ್ಟೆ ಕಿಚ್ಚು ಪಡ್ತೀರಲ್ಲ, ಅದರಿಂದ ಏನು ಸಿಗುತ್ತೆ? ನಾನು ಅಷ್ಟೇ ಕೇಳೋದು, ಏನು ಸಿಗುತ್ತೆ ಅದರಿಂದ? ಅದು ನಿಮ್ಮ ಒಂದು ಏನು ಮನಸ್ಥಿತಿಗೆ ಹಾಳು ಗೈಸ್. ಅದನ್ನ ಏನಕ್ಕೆ ಅದೊಂದು ಇದು ಮಾಡ್ತೀರಾ ಗೊತ್ತೇ ನಿಮಗೆಲ್ಲ? ಅಷ್ಟೆಲ್ಲ ಅಶ್ವಿನಿ ಬಗ್ಗೆ ಏನಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ನಿಮಗೆ? ಅದು ನೆಗೆಟಿವ್ ಆಗಿ ಮಾತಾಡೋರಿಗೆ ನಾನು ಹೇಳೋದು, ಪಾಸಿಟಿವ್ ಆಗಿ ಮಾತಾಡೋರಿಗೆ okay, always respect guys. Positive ಆಗಿ ಸಾರಿ ಈ ನೆಗೆಟಿವ್ ಆಗಿ ಮಾತಾಡ್ತಾರಲ್ಲ ಅವ್ರಿಗೆ ಏನಕ್ಕೆ ಅಶ್ವಿನಿ ಬಗ್ಗೆ ಅಷ್ಟೊಂದು ಕೇರ್? ಅಶ್ವಿನಿ ಬಗ್ಗೆ ಹಾಗೆ ಹೀಗೆ, ಅಶ್ವಿನಿ ಎಲ್ಲೋದ್ಲು, ಅದು ಮಾಡಿದ್ಲು, ಇದು ಮಾಡಿದ್ಲು, ಯಾಕಪ್ಪ? ಹಾಂ, ಯಾಕೆ ಅಷ್ಟೊಂದು ನಿಮಗೆ? ನಿಮ್ಮ ಮನೆಯಲ್ಲಿ ನಿಮ್ಮ ಹೆಂಡತಿ ಏನು ಮಾಡ್ತಿದ್ದಾಳೆ, ಮಕ್ಳು ಏನು ಮಾಡ್ತಿದ್ದಾರೆ, ಮಕ್ಕಳು ಓದ್ತಾ ಇದ್ದಾರಾ, ಮಕ್ಕಳು ಕಾಲೇಜ್ಗೆ ಅಂತ ಹೋಗಿ ಕಾಲೇಜ್ಗೆ ಹೋಗ್ತಾ ಇದ್ದೀರಾ, ಅಥವಾ ಮಕ್ಕಳು ಮನೇಲಿ ಕೆಲಸ ಇದಲ್ಲದೆ ಮನೇಲಿದ್ದೀರಾ, ಅವ್ರ ಮಕ್ಕಳ ಬಗ್ಗೆನಾ, ಹಸ್ಬೆಂಡ್ ಬಗ್ಗೆನಾ, ಅಥವಾ ನನ್ನ ಹೆಂಡತಿ ಇದು ಕ್ಯಾರೆಕ್ಟರ್ ಹೇಗಿದೆ ಅದೆಲ್ಲ ಅದನ್ನು ನೋಡ್ಕೊಳ್ಳಿ. ಅದು ಬಿಟ್ಟು ಇನ್ನೊಬ್ಬರ ಬಗ್ಗೆ ಲೈಫ್ ಬಗ್ಗೆ ಏನಕ್ಕೆ ಅಷ್ಟೊಂದು ನೀವು ಥಿಂಕ್ ಮಾಡ್ತೀರಾ ಅಥವಾ ಅಷ್ಟೊಂದು ಕ ಏನು ಇಂಟ್ರೆಸ್ಟ್ ತೋರಿಸ್ತೀರಾ ಗೈಸ್? ಹಾಂ, ನಿಮ್ಮ ಮನೆಯಲ್ಲೇ ಸಾವಿರ ಪ್ರಾಬ್ಲಮ್ ಇರುತ್ತೆ, ಅದನ್ನೇ ಬಿಟ್ಟು ಇನ್ನೊಬ್ಬರ ಬಗ್ಗೆ ಹಾಗೆ ಹೀಗೆ ಹಾಗೆ ಮಾಡಿದ್ದು ಹೀಗೆ ಮಾಡಿದ್ದು ಏನಕ್ಕೆ ಹೊಟ್ಟೆ ಕಿಚ್ಚು? ಯಾಕೆ ತಾಕತ್ತಿದ್ರು ನಿಮಗೂ ನಿಮ್ಮ ಮಕ್ಕಳಿಗೂ ಯಾರಿಗಾದರೂ ಈ ಥರ ವ್ಲಾಗ್ ಮಾಡಿ ಹೀಗೆ ಹೋಗಿ ಪಬ್ಲಿಕಲ್ಲಿ ಲಾಗ್ ಮಾಡಿ ಅಷ್ಟೊಂದು ನಿಮಗೆ ಗಟ್ಸಿದ್ರೆ ಲಾಗ್ ಮಾಡಿ ಅದನ್ನ ಎಡಿಟ್ ಮಾಡಿ ಹಾಕಿ ಅಲ್ವಾ? ಒಬ್ರನ್ನ ಯಾರೋ ನನ್ನನ್ನು ಸ್ವಲ್ಪ ಜನ ರೆಕಗ್ನೈಸ್ ಮಾಡ್ತಾರೆ, ನನ್ನ ಪ್ರೀತಿಯಿಂದ ಮಾತಾಡಿಸ್ತಾರೆ ಅಂದರೆ ಹೊಟ್ಟೆ ಉರಿ ಸ್ಟಾರ್ಟ್ ಆಗುತ್ತೆ ಈ ಕೆಲವೊಂದು ಈ ಹಿತಶತ್ರುಗಳಿಗೆಲ್ಲ. ಏನಕ್ಕೆ ಇವಳು ಯಾರು ಅಂತ ನನಗೆ ಗೊತ್ತಿಲ್ಲ ಗೈಸ್. ಈ ವೈಷ್ಣವಿ ಯಾರೋ ತುಂಬ ನಂಜಿರೋರು ಅನಿಸುತ್ತೆ, ಮೈ ಫುಲ್ ನಂಜಿರೋರು ಅನಿಸುತ್ತೆ. ಬಾಯಲ್ಲಿ ಬರುತ್ತೆ ನನಗೆ, ನಾನು ರಿಯಾಕ್ಟ್ ಮಾಡಲ್ಲ, ಸುಮ್ಮನೆ ಇದ್ದೇನೆ ಅಂತ ಕಮೆಂಟ್ಸ್ಗೆಲ್ಲ ರಿಯಾಕ್ಟ್ ಮಾಡಬೇಡ ಅಂತ ಹಸ್ಬೆಂಡ್ ಕೂಡ ಹೇಳ್ತಾರೆ. ಬಟ್ ಸ್ಟಿಲ್ ಇವಳ್ದು ಪದೇ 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 ಬರ್ತಾ ಇದೆ. ಇವಳಿಗೆ ಜಾತಿ ಪ್ರಾಬ್ಲಮ್ ಅಂತೆ, ನಂದು ಕಲರ್ ಪ್ರಾಬ್ಲಮ್ ಅಂತೆ, ನನ್ನ ನನ್ನ ಏನು ನನ್ನ ಪರ್ಸ್ನಾಲಿಟಿ ಪ್ರಾಬ್ಲಮ್ ಅಂತೆ. ಎಂಥ ಪ್ರಾಬ್ಲಮ್ ನಿನಗೆ? ನಿಮ್ಮ ಮನೆದೇ ನಾನು ತಿಂತಿದ್ದೀನಿ ಇಲ್ಲ ತಾನೇ? ಫಸ್ಟ್ ನೀನು ನೋಡ್ಕಮ್ಮ, ನಿಮ್ಮ ಮನೇಲಿ ಸಾವಿರ ಸಮಸ್ಯೆ ಇದೆ, ಅದರ ಬಗ್ಗೆ ಥಿಂಕ್ ಮಾಡು, ಅದ್ರ ಬಗ್ಗೆ ಯೋಚನೆ ಮಾಡು, ಅದರ ಬಗ್ಗೆ ಏನಾದರೂ ಸೊಲ್ಯೂಷನ್ ಕಣ್ ಕಂಡ್ಕೊ. ಅದು ಬಿಟ್ಟು ಇದೆಲ್ಲ ಏನಕ್ಕೆ? ಇಷ್ಟ ಇಲ್ವಾ ಗೈಸ್? ನಾನು ಅವಳಿಗೆ ಅಂತಲ್ಲ, ಇಷ್ಟ ಇಲ್ವಾ? ಯಾರಿಗೆ ಇಷ್ಟ ಇಲ್ಲ ನೋಡಿ ಲಾಗ್ ನೋಡೋಕ್ಕೆ. ದಯವಿಟ್ಟು ಸ್ಕಿಪ್ ಅಂತೇಳಿ ಒಂದು ಆಪ್ಷನ್ ಇದೆ ಗೈಸ್, ಅದನ್ನ ಜಸ್ಟ್ ಸ್ಕಿಪ್ ಮಾಡಿದರೆ ಆಯ್ತಲ್ವ ನಿಮಗೆ? ಮತ್ತೆ ರೆಕಮೆಂಡ್ ಮಾಡಲ್ಲ, ಅದು ನೋಡೋಕ್ಕೂ ಆಗಲ್ಲ ಅವ್ರನ್ನ ವೀಡಿಯೋ ಎಲ್ಲ. ಹ್ಞೂ ಸುಮ್ಮನೆ ಇದ್ದೇನೆ ಗೈಸ್, ನಂದೇ ನನಗೆ ಸಾವಿರ ಇದೆ ಗೊತ್ತಾಯ್ತಾ. ನಾಳೆ ಸರ್ಜರಿ ಇದೆ, ಅದಕ್ಕೆ ಮೆಂಟಲಿ ಪ್ರಿಪೇರ್ ಆಗಬೇಕು ನಾನು. ಅದಲ್ಲದೆ ಹಸ್ಬೆಂಡ್ ಅಲ್ಲಿದ್ದಾರೆ, ಅದೆಲ್ಲ ಇರುತ್ತೆ ಗೈಸ್ ಫೀಲಿಂಗ್ಸ್. ಫಸ್ಟ್ ಮದುವೆಗಿಂತ ಮುಂಚೆ ಅಪ್ಪ ಅಮ್ಮ ಅಣ್ಣನವರು ಅಂತೇಳಿ, ಮದುವೆ ಆದ ನಂತರ ಹಸ್ಬೆಂಡ್ ಅಂತೇಳಿ ಒಂದು ಇರುತ್ತೆ ಗೈಸ್. ಈ ಟೈಮಲ್ಲಿ ಅವ್ರು ಇರಬೇಕಲ್ವ ಅಂತೇಳಿ ನನಗೂ ತುಂಬ ಫೀಲ್ ಆಗುತ್ತೆ. ಬಟ್ ಹಾಗಂತ ನಾನು ಕೊರಗ್ತಾ ಕೂರಲ್ಲ ಗೊತ್ತಾಯ್ತಾ. ಯಾಕಂದರೆ ನನಗೆ ನಾನೇ ಸಮಾಧಾನ ಮಾಡ್ಕೋಬೇಕಷ್ಟೇ ಹೊರತು ಬೇರೆ ನನಗಿನ್ನೂ ಒಂದು ಪರ್ಸನ್ ಬರ್ತಾರೆ ಸಮಾಧಾನ ಮಾಡೋಕ್ಕೆ, ಹ್ಞೂ ಹ್ಞೂ ಅಂಥ ಪರ್ಸನ್ಸು ಯಾರೂ ಇಲ್ಲ, ಅಂಥ ಫ್ರೆಂಡ್ಶಿಪ್ಪು ನಂದು ಯಾವುದೂ ಇಲ್ಲ. ಸೊ ಹಾಗಾಗಿ ನನಗೆ ನಾನೇ ಧೈರ್ಯ ತೊಗೊಳ್ತೇನೆ ಗೊತ್ತಾಯ್ತಾ. ತುಂಬ ನಾನು ಏನು ಲೋ ಫೀಲ್ ಆಗಲ್ಲ. ಮೊನ್ನೆಲ್ಲ ನನಗೆ ನಿಜವಾಗ್ಲೂ ನಾನು ಮಿಸ್ ಮಾಡ್ಕೋತಿದ್ದೆ ಹಸ್ಬೆಂಡ್ನ, ಓ ಈ ಟೈಮಲ್ಲಿ ಇದ್ದರೆ ತುಂಬ ಚೆನ್ನಾಗಿರ್ತಿತ್ತು ಅಂತ. ಓಕೆ, ಮಿಸ್ ಮಾಡ್ಕೊಂಡೆ ಅತ್ತೆ, ಎಲ್ಲನೂ ಆಯಿತು. ಯಾವಾಗಲೂ ಅದನ್ನೇ ಥಿಂಕ್ ಮಾಡೋಕ್ಕಾಗಲ್ಲ, because ನೋವು ತಿನ್ನೋಳು ನಾನೇ, ಅನುಭವಿಸೋ ಏನಾದ್ರು ಪೇಯ್ನ್ ಇದೆ ಅದನ್ನ ಅನುಭವಿಸೋಳು ಕೂಡ ನಾನೇ ಅಲ್ವಾ. ಸೊ ಹಾಗಾಗಿ ಆ್ಯಂಡ್ ಅಷ್ಟೇ. ಯಾರು ಒಳ್ಳೆಯಿಂದ ಬ್ಲೆಸ್ಸಿಂಗ್ಸ್ ಮಾಡಿದ್ದೀರಾ, thank you so much ನನ್ನ ಸರ್ಜರಿಗೆ. ನಾನು ಅಷ್ಟೇ ಕೇಳ್ಕೊಳ್ಳೋದು ಗೈಸ್, ಒಳ್ಳೆ ಮನಸ್ಸಿರೋರಿಗೆ ಒಳ್ಳೆಯದೇ ಆಗುತ್ತೆ. ಕಷ್ಟ ಯಾರಿಗೆ ಬರಲ್ಲ, ಪ್ರತಿಯೊಬ್ಬರಿಗೂ ಕಷ್ಟ ಬರುತ್ತೆ ಗೈಸ್. ಅದನ್ನ ಎದುರಿಸೋ ಶಕ್ತಿ ನಮಗಿರ್ಬೇಕಷ್ಟೇ. ಸೊ ಯಾ, ಒಳ್ಳೇದಾಗಲಿ ಯಾರೆಲ್ಲ ನಂಗೆ ಒಳ್ಳೇದು ಮಾಡಿ ಬಯಸ್ತಿದ್ದೀರಾ, ಒಳ್ಳೇದಾಗಲಿ ಅವರಿಗೆಲ್ಲ. ಆ್ಯಂಡ್ ನಾಳೆ ಸರ್ಜರಿ ಇದೆ, ಆದಷ್ಟು ಬೇಗ ಅದಾಗಿ ಏನು ಪ್ರಾಬ್ಲಮ್ ಇಲ್ಲದೆ ಆಗಿ, ಆ್ಯಂಡ್ ಅದು ನೆಕ್ಸ್ಟ್ ರಿಟರ್ನ್ ಬರದೇ ಇರೋ ಥರನೇ ಆಗೋಗಲಿ ಅಂತ ಎಲ್ಲ ದೇವ್ರಿಗೆ ಕೈ ಮುಗ್ದಾಯಿತು, ಎಲ್ಲನೂ ಆಯಿತು. ನಾನು ಉಜಿರೆ ಟೆಂಪಲ್ಗೆ ಹೋಗಬೇಕು ಅಂತ ಹೇಳ್ತಾ ಇದ್ದೆ, ಹೋಗೋದಿದ್ರೆ ಅದೊಂದು ಮನಸ್ಸಲ್ಲಿ ಇರ್ತಾಯಿತ್ತು ನನಗೆ, ಶಿಟ್ಟು ಹೋಗಲಿಲ್ಲ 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 ಅಂತೇಳಿ. ಓವರಾಲ್ ಇಷ್ಟೇ. ಅಗೇನ್ ನಿನ್ನ ಕಮೆಂಟ್ಸ್ ಬಂದರೆ ನಾನು ಮತ್ತೆ ಸೈಬರಿಗಂತೂ ಕಂಪ್ಲೇಂಟ್ ಕೊಡೋದು ಪಕ್ಕ. ಆ್ಯಂಡ್ ಬ್ಲಾಕ್ ಮಾಡಿಲ್ಲ ನಾನು ಅವಳ, ನೋಡು ನೆಕ್ಸ್ಟ್ ವ್ಲಾಗಿಗೆ ಏನು ಕಮೆಂಟ್ ಬರುತ್ತೆ ಅಂತೇಳಿ. ಜಸ್ಟ್ ನಾನು ರಿಮೂವ್ ಮಾಡ್ತೇನೆ ಕಮೆಂಟ್ ಮಾಡಿರೋದನ್ನ. ಆ್ಯಂಡ್ ಹೊಟ್ಟೆ ಕಿಚ್ಚೆಲ್ಲ ಬಿಡಿ ಗೈಸ್, ಅದರಿಂದ ಏನು ಸಿಗುತ್ತೆ ನಿಮಗೆ? ಹಾಂ, ಹೊಟ್ಟೆ ಕಿಚ್ಚು ಮಾಡ್ತೀರಲ್ವ, ಅಷ್ಟು ಅಸೂಯೆ ಪಡ್ತೀರಲ್ಲ, ಹಾಗಾಗ್ಬೇಕು ಹೀಗೆ ಆಗಬೇಕು, ಒಳ್ಳೇದಾಗಬಾರ್ದು, ಹಾಗೆ ಅದು ಇವಾಗ ಏನಾದರೂ ಇದು ಮಾಡಿದರೆ ಏನಾದರೂ ಪ್ರಾಬ್ಲಮ್ ಆದರೆ ಹಾಗೆ ಆಗಬೇಕಿತ್ತು ಅವಳಿಗೆ, ಹಾಗೆ ಆಗಬೇಕಿತ್ತು ಅಂತ, ಅದೆಲ್ಲ ಏನಕ್ಕೆ? ಅದರಿಂದ ಏನು ಸಿಗುತ್ತೆ ನಿಮಗೆ? ಏನಾದರೂ ದುಡ್ಡು ಸಿಗುತ್ತಾ? ಹಾಂ, ಇವಾಗೆಲ್ಲ ಎಕ್ಸೆಪ್ಟ್ ಎಕ್ಸೆ ಸಾರಿ ಎಕ್ಸ್ಪೆಕ್ಟ್ ಮಾಡೋದೇ ದುಡ್ಡುನಲ್ವ. ಸೊ ದುಡ್ಡು ಏನಾದರೂ ಸಿಗುತ್ತಾ? ಆ ಥರ ಎಲ್ಲ ಬಯಸಿದರೆ ಅವರಿಗೆ ಹಾಗಾಗಿ ಹೀಗಾಗಲಿ ಅಂತ ಬಯಸಿದ್ರೆ ಏನಾದರೂ ದುಡ್ಡು ಸಿಗುತ್ತಾ? ಇಲ್ಲ ತಾನೇ. ಸುಮ್ಮನೆ ನಿಮ್ಮ ಮನಸ್ಥಿತಿ, ನಿಮ್ಮ ಮೆಂಟಾಲಿಟಿ ಅದೆಲ್ಲ ಯಾ ಏನಕ್ಕೆ ಇದು ಗಲೀಜು ಮಾಡ್ಕೋತೀರಾ? ಅಷ್ಟು ನಿಮಗೆ ಇಂಟ್ರೆಸ್ಟ್ ಇದೆ ನಿಮ್ಮ ಮನೆಯದು ಪ್ರಾಬ್ಲಮ್ ಬಗ್ಗೆ, ಅದರ ಬಗ್ಗೆ, ನಿಮ್ಮ ಮಕ್ಕಳ ಬಗ್ಗೆ, ನಿಮ್ಮ ಗಂಡನ ಬಗ್ಗೆ, ನಿಮ್ಮ ಹೆಂಡತಿ ಬಗ್ಗೆ, ನಿಮ್ಮ ಸುತ್ತಮುತ್ತಲಿರೋರ ಬಗ್ಗೆ ಥಿಂಕ್ ಮಾಡಿ, ಅದರ ಬಗ್ಗೆ ಏನಾದರೂ ಸೊಲ್ಯೂಷನ್ ಕಂಡಿಡ್ಕೊಳ್ಳಿ. ನಿಮ್ಮದೇ ಸಾವಿರ ಪ್ರಾಬ್ಲಮ್ ಇದೆ, ನಿಮ್ಮದೇ ಅಲ್ಲಿ ಏನು ಕೆಟ್ಟು ಕೆರ ಹಿಡ್ದೋಗಿದೆ, ಇನ್ನೊಬ್ಬರ ಬಗ್ಗೆ ಕಮೆಂಟ್ ಮಾಡೋಕ್ಕೆ ಬರ್ತೀರಲ್ವ? ಕೆಲವ್ರಿಗೆ ಹೊಟ್ಟೆ ಕಿಚ್ಚುಗೈತೆ, ನನ್ನ ರೆಕಗ್ನೈಸ್ ಮಾಡ್ತಾರಲ್ವ, ನನ್ನ ಜೊತೆ ಚೆನ್ನಾಗಿ ಮಾತಾಡ್ತಾರಲ್ವ, ನನ್ನನ್ನೆಲ್ಲಾದರೂ ಸಿಕ್ಕಿದಾಗ ತುಂಬ ಜನ ಮಾತಾಡಿಸ್ತಾರೆ ಗೈಸ್. ಅದು ಕೆಲವ್ರಿಗೆ ಹೊಟ್ಟೆ ಕಿಚ್ಚು. ಆ್ಯಂಡ್ ನಾನು ಸ್ವಲ್ಪ ಆ್ಯಕ್ಟಿವ್ ಆಗಿ ಮಾತಾಡ್ತೇನಲ್ವ, ಅದಲ್ಲದೆ ಎಲ್ಲ ಕಡೆ ಹೋಗ್ತೀನಿ ಬರ್ತೀನಿ, ಇಂಡಿಪೆಂಡೆಂಟ್ ಇಂಡಿಪೆಂಡೆಂಟ್ ಆಗಿದ್ದೀನಲ್ವ, ಕೆಲವು ಕಡೆ ಎಲ್ಲ ಹೋಗ್ತೀನಿ, ಟೆಂಪಲಿಗೆ ಬರ್ತೀನಿ, ಅದೆಲ್ಲ ಎಷ್ಟು ಹೊಟ್ಟೆ ಕಿಚ್ಚು ಏನಕ್ಕೆ? ನಾನೇನು ನಿಮ್ಮ ದುಡ್ಡಲ್ಲಿ ಹೋಗ್ತಾ ಇದ್ದೇನೆ ಗೈಸ್? ಯಪ್ಪ, ಇವ್ರುಗಳ ದುಡ್ಡಲ್ಲಿ ಹೋಗ್ತಾ ಇದ್ದೇನೆ? ಇಲ್ಲ ತಾನೇ. ಎನಿವೇ ಗೈಸ್, ಈ Vlog ಎಂಡ್ ಮಾಡ್ತೇನೆ. ಇದೇ ಒಂದು ಹತ್ತು ಹದಿನ ಹನ್ನೆರಡು ನಿಮಿಷ ಇದೇ ಆಯಿತು. And cool Ashwini, cool, proud of yourself. And ನಮಗೆ ನಾವೇ ಸಮಾಧಾನ ಮಾಡ್ಕೋಬೇಕು, ನಮಗೆ ನಾವೇ ಎಲ್ಲನೂ ಹೇಳ್ಕೋಬೇಕು. Because ನಮಗೆ ನಾವು ಆಗುವಷ್ಟು ಯಾರೂ ಆಗಲ್ಲ ಗೈಸ್. ಇವಾಗ ನಾಳೆ ಸರ್ಜರಿ ನೋವು ತಿನ್ನಬೇಕಾ? ನಾನೇ ತಿನ್ನಬೇಕು. ಓಕೆ, ನನ್ನನ್ನು ಇಷ್ಟಪಡೋರು ಏನು ಬ್ಲೆಸ್ಸಿಂಗ್ ಮಾಡ್ತಾರೆ, ಮಾತಾಡಿಸ್ತಾರೆ, ಅದೆಲ್ಲ ಓಕೆ. ಬಟ್ ಕೆಲವರು ಕಾಟಾಚಾರಕ್ಕೆ ಬಂದು ಮಾತಾಡ್ಸೋರು ಇದ್ದಾರೆ, ಕಾಟಾಚಾರಕ್ಕೆ ಕಾಲ್ ಮಾಡೋರು ಇದ್ದಾರೆ, ಗೊತ್ತಾಯ್ತಾ? ಅಗತ್ಯ ಅಂತ ಬಿದ್ದಾಗ ಕಾಲ್ ಮಾಡೋರು ಕೂಡ ಇದ್ದಾರೆ. ಸೊ ಅದೆಲ್ಲ ಅವ್ರಿಗೆ ಅವ್ರಿಗೆ ಬಿಟ್ಟಿದ್ದು ಗೈಸ್. ನಾನಷ್ಟೇ, ನಾನು ಎಲ್ರಿಗೂ ಒಳ್ಳೇದೇ ಬಯಸ್ತೇನೆ, ಒಳ್ಳೇದಾಗಲಿ ಅಂತಲೇ ಅಂದ್ಕೋತೇನೆ. ಸೊ ನನ್ನ ಪಾಲಿಸಿ ಇಷ್ಟೇ. ನನಗೂ ಕೆಟ್ಟದಾಗೆಲ್ಲ ಬೈಯಕ್ಕೆ ಬರುತ್ತೆ, ಸೊ ಬೈಯಲ್ಲ, ಟೆಂಪಲ್ ಹೋಗಿ ಬಂದಿದ್ದೀನಿ. ಆ್ಯಂಡ್ ನಾಳೆ ಸರ್ಜರಿ ಇದೆ ಅನ್ನೋ ಒಂದು ರೀಸನ್ಗೆ. ಸೊ ಎಲ್ಲ ಒಳ್ಳೇದಾಗುತ್ತೆ. ಆ್ಯಂಡ್ ಈ ವ್ಲಾಗ್ನೇ ನಾನು ಇವತ್ತೇ ಏನು ಅಪ್ಲೋಡ್ ಮಾಡ್ತೀನಿ. ಸೊ ಆದರೆ ಒಳ್ಳೇದಾಗಲಿ ಅಂತೇಳಿ ಕಮೆಂಟ್ ಮಾಡಿ, ಇಲ್ಲದಿದ್ದರೆ ಏನು ಮನಸ್ಸಲ್ಲಿ ಅಂದ್ಕೊಳ್ಳಿ, ಅಥವಾ ಅದು ಬಿಟ್ಟು ಕೆಟ್ಟದಾಗಲಿ ಹಾಗಾಗಲಿ ಹೀಗಾಗಲಿ ಅಂತ ಹೊಟ್ಟೆ ಕಿಚ್ಚು ಪಡೋದೆಲ್ಲ ಬಿಡಿ ಗೈಸ್, ಅದು ಒಳ್ಳೆಯದಲ್ಲ, ನಿಮ್ಮ ಆರೋಗ್ಯಕ್ಕೇ ಒಳ್ಳೆಯದಲ್ಲ. ಸೊ ಎನಿವೆ ಈ Vlog ಎಂಡ್ ಮಾಡ್ತೇನೆ. ನಾಳೆ ಫ್ರೆಶ್ ಆಗಿ ಸರ್ಜರಿ ವ್ಲಾಗಲ್ಲಿ ಸಿಗ್ತೇನೆ ಗೈಸ್. ನನಗೆ ತುಂಬ ಕನ್ಫ್ಯೂಷನ್ ಇದೆ, ನನಗೆ ತುಂಬ ಏನು ಹೇಳೋದು ಬೇಜಾರು ಕೂಡ ಇದೆ ಗೈಸ್. ಒಂದು ಸ್ವಲ್ಪ ಹಾಗೂ ಆಗುತ್ತಾ ಹೀಗಾಗುತ್ತಾ ಹೇಗಾಗುತ್ತೆ, ನೆಕ್ಸ್ಟ್ ಬರುತ್ತೋ ಇಲ್ವೋ, ಏನಾಗುತ್ತೆ, ಒಳ್ಳೆ ರೀತಿಯಲ್ಲಿ ಆಗುತ್ತಾ, ಆ್ಯಂಡ್ ಅಮ್ಮ ಹೇಗೆ ಇದನ್ನ ತಗೋತಾರೆ ಮೆಂಟಲಿ, ಆ್ಯಂಡ್ ಅವರು ನಾನು ನನಗೆ ಅದು ಏನು ಕಾನ್ಷಿಯಸಲ್ಲಿ ಇರಬೇಕಾದ್ರೆ ಅವರು ಹೇಗೆ ಅದನ್ನ ರಿಯಾಕ್ಟ್ ಮಾಡ್ತಾರೆ ಅಂತೆಲ್ಲ ತುಂಬ ಮೈಂಡಲ್ಲಿದೆ. ಬಟ್ ಅದನ್ನೇ ಥಿಂಕ್ ಮಾಡ್ತಾ ಕೂರೋಕ್ಕಾಗಲ್ಲಲ್ಲ ಗೈಸ್. ನಾನು ಡಲ್ ಆದರೆ, ನಾನು ಇದಾದರೆ ಅಮ್ಮನೂ ಬೇಜಾರು ಮಾಡ್ಕೋತಾರೆ, ಟೆನ್ಷನ್ ಮಾಡ್ಕೋತಾರೆ. ಸೊ ಹಾಗಾಗಿ ವಂಶಿ ಬರ್ತಾನೆ. ಆ್ಯಂಡ್ ವಂಶಿ ಮತ್ತು ರಕ್ಷಿತ್ ಕಲ್ಲಡ್ಕದಿಂದ ಇಲ್ಲಿಗೆ ನಮ್ಮ ಮನೆಗೆ ಒಂದು ಫೈವ್ ಓ ಕ್ಲಾಕ್ ಅಷ್ಟೊತ್ತಿಗೆಲ್ಲ ಬರ್ತಾರೆ. ಅಲ್ಲಿಂದ ನಾನು ಅಮ್ಮ ಇಲ್ಲಿಂದ ಹೋಗ್ತೇವೆ. ಸೊ ಆನ್ the way ಹೋಗಬೇಕಾದ್ರೆ ಸಿಕ್ಸ್ ತರ್ಟಿ ಒಳಗೆಲ್ಲ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೇಳಿದ್ದಾರೆ ಡಾಕ್ಟರ್. ಅಮ್ಮ ನಂತರ ಏನು ತಿನ್ನಬೇಡಿ ಅಂತ ಹೇಳಿದ್ದಾರೆ. So hope for the best ಅಷ್ಟೇ ಗೈಸ್. ಆಗೋದೆಲ್ಲ ಒಳ್ಳೆಯದಕ್ಕೆ, ಯಾವ್ಯಾವ ಟೈಮಲ್ಲಿ ಏನೇನು ಆಗಬೇಕು ಅದು ಆಗಲೇಬೇಕು, ಯಾರಿಂದನೂ ತಪ್ಸೋಕ್ಕಾಗಲ್ಲ. ಸೊ ಆದಷ್ಟು ಎಲ್ರಿಗೂ ಒಳ್ಳೇದನ್ನ ಬಯಸಿ ಒಳ್ಳೆಯದು ಒಳ್ಳೇದು ಮಾತಾಡಿ, ಕೆಟ್ಟದಂತೂ ಮಾತಾಡೋಕೆ ಹೋಗಬೇಡಿ ಗೈಸ್. ಆ ಪರ್ಸನ್ ಬಗ್ಗೆ ಕೆಟ್ಟದ್ದನ್ನು ನೀವು ನೋಡಿದ್ದೀರಾ ನಿಮ್ಮ ಕಣ್ಣಾರೆ, ಅವಾಗ ಮಾತ್ರ ಮಾತಾಡೋಕೆ ಹೋಗಿ, ಅವಾಗ ಮಾತ್ರ ಕಮೆಂಟ್ ಮಾಡೋಕೆ ಹೋಗಿ. ಅದರ್ವೈಸ್ ಸುಮ್ಮನೆ ಯಾರೋ ಏನು ಹೇಳಿದ್ರು ಅಂತೇಳಿ ಕಮೆಂಟ್ ಮಾಡಿ ಏನೇನೋ ಇದು ಮಾಡೋಕ್ಕೆಲ್ಲ ಬರಬೇಡಿ. ಸೊ ಎರಡು ಬೆಡ್ಶೀಟ್ ಇಟ್ಕೋತಾನೆ, ಒಂದು ವಂಶಿಗೆ ಅಮ್ಮನಿಗೆ ಆಗುತ್ತೆ ಅಂತೇಳಿ ಒಂದು ಡ್ರೆಸ್ ಇಟ್ಕೊಂಡಿದ್ದೇನೆ ಗೈಸ್. ಸೊ ಅದನ್ನೆಲ್ಲ ಇನ್ನು ಬ್ಯಾಗಿಗೆ ತುಂಬಿಸ್ಬೇಕು. ನಂದು ಬ್ಯಾಗ್ ಬ್ರದರ್ ತೊಗೊಂಡೋಗಿದ್ದಾನೆ. ಸೊ ಹಾಗಾಗಿ ವಿನೋದ್ ಜೊತೆ ಕೇಳಿದೆ ನಾನು. ಸೋಪು ಬ್ರಷ್ ಅದನ್ನೆಲ್ಲ ಪ್ಯಾಕ್ ಮಾಡಬೇಕು. ಸೊ ಅದನ್ನೆಲ್ಲ ಪ್ಯಾಕ್ ಮಾಡ್ತೇನೆ ನಾನು. ಆ್ಯಂಡ್ ಈ ವ್ಲಾಗ್ನ ಎಂಡ್ ಮಾಡ್ತೇನೆ ಗೈಸ್. ಸೊ ನನ್ನ ಹೇಳಿರೋ ಮಾತಿಂದ ಹರ್ಟ್ ಆಗಿದ್ರೆ I am really sorry. So ನನಗೇನು ಯಾರು ಒಳ್ಳೇದು ಬಯಸ್ತಾರೆ ನೋಡಿ ಅವರಿಗೆಲ್ಲ ಒಳ್ಳೇದಾಗಲಿ, ಆ್ಯಂಡ್ ಅವರಿಗೆಲ್ಲ ಈ ಮಾತು ಹೇಳಿರೋದು. ಸೊ ಯಾರು ಕೆಟ್ಟದಾಗಿ ನೆಗೆಟಿವ್ ಕಮೆಂಟ್ ಮಾಡ್ತಾರೆ ನೋಡಿ ಗೈಸ್, ಹೊಟ್ಟೆ ಕಿಚ್ಚು ಬರ್ತಾರೆ ನೋಡಿ ಅಂಥವರಿಗಿದು. ಸೊ ಈ ವ್ಲಾಗ್ನ ಎಂಡ್ ಮಾಡ್ತೇನೆ ನಾನು. ಅದೆಲ್ಲ ಪ್ರಿಪೇರ್ ಮಾಡಬೇಕಿನ್ನು, ಡ್ರೆಸ್ ಚೇಂಜ್ ಮಾಡಿ ಅದನ್ನೆಲ್ಲ ಮಾಡ್ತೇನೆ ಗೈಸ್. ಆ್ಯಂಡ್ ನಾಳೆ ಆ ಸರ್ಜರಿ Vlog ಜೊತೆ ಬರ್ತಾನೆ. ಸೊ ನೋಡುವ ಅದೆಲ್ಲ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಎಷ್ಟು ನಾನು ಏನು ಶೂಟ್ ಮಾಡೋಕ್ಕಾಗುತ್ತೆ ಮಾಡೋಕ್ಕಾಗುತ್ತೆ ಅಷ್ಟು ಮಾಡ್ತೇನೆ ನಾನು. ಸೊ ಈ Vlog ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. Thanks for watching. Bye bye guys.